ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ತರಗತಿಯೊಳಗೆ ನಾವು ದ್ವಿತೀಯ PUC ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದಂತೆ ಇದರಲ್ಲಿ ಬರ್ತಕ್ಕಂತಹ ತಿರುಳ್ಗನ್ನಡ ಬೆಳ್ನುಡಿ, ತಿರುಳ್ಗನ್ನಡ ಬೆಳ್ನುಡಿ ಅಂತಕ್ಕಂತಹ ಈ ಒಂದು ಗದ್ಯವನ್ನು ಕುರಿತು ನಾವು ನೋಡ್ತಾ ಹೋಗೋಣ. ಈ ತಿರುಳ್ಗನ್ನಡ ಬೆಳ್ನುಡಿ ಅಂತಕ್ಕಂತಹ ಒಂದು ಗದ್ಯವನ್ನು ಬರೆದಿರ್ತಕ್ಕಂಥವರು ಮುದ್ದಣ ಕವಿ. ನೀವು ಕೇಳೇ ಇರ್ತೀರ ಹೆಸರನ್ನು. ಏನಪ್ಪ ಅಂತಂದರೆ ಮುದ್ದಣ ಮನೋರಮೆ. ಇವರ ಒಂದು ಕಥೆಯನ್ನು ನೀವು ಹೆಚ್ಚಾನೆಚ್ಚು ನೀವು ಕೇಳೇ ಕೇಳ್ತೀರಾ. ಓಕೆ, ಈಗ ದ್ವಿತೀಯ PUC ಸಂಬಂಧಪಟ್ಟಂತೆ ನಾನಿವತ್ತು ನಿಮಗೆ ತಿರುಳ್ಗನ್ನಡ ಬೆಳ್ನುಡಿ ಅಂತಕ್ಕಂತಹ ಒಂದು ಗದ್ಯವನ್ನು ಮಾಡೋದಕ್ಕೆ ನಾನು ಇಷ್ಟಪಡ್ತೇನೆ ಇವತ್ತು. ಸರಿ, ಮೊದಲು ನಾವು ಓದುವುದನ್ನು ನಾವು ಕಲಿತಾ ಹೋಗೋಣ. ನಾನು ನೋಟ್ ಮಾಡ್ತಾ ಹೋಗ್ತೀನಿ, ಅದನ್ನು ನೀವು ಆಲಿಸ್ತಾ ಹೋಗಬೇಕು. ಓಕೆ. ಕಾಡುಂ ನಾಡುಂ ಮನೋಜ್ಞಮಾಗೆ ಸಂಪ್ರಾಪ್ತಮಾದ ವರ್ಷಕಾಲದೊಳ್ ಒಂದು ದಿವಸಂ ಬೈಗುಂಬೋಳ್ತಿನೊಳ್ ಎಂದಿನಂತಿರೆ ಓಲಗಂ ಪರಿಯೇ ಕಬ್ಬಿಗರ ಬಲ್ಲಹಂ ಮುದ್ದಣನ್ ಅರಮನೆಯಂ ಪೊರಮಟ್ಟು ನೆರವೀದಿ ವಿಡಿದು ಪೊರೆವೀಡಿಂಗೆ ಐತರ್ಪುದಂ. ಆತನ ಮಡದಿ ಮನೋರಮೆ ದೂರದೆ ಕಂಡು ಏಳ್ದು ಇದಿರ್ ಒಂದು ಕಾಲ್ಗೆ ನೀರಂ ನೀಡಿ ಮತ್ತಂ ಕೈ ಹಿಡಿದು ಚೌಕಿಗೊಯ್ದು ಮಣೆಯಿತ್ತು ಕುಳ್ಳರಿಸಿ ಒಡನೆಯೇ ತನಿವಣ್ಣಂ ತಿನಲಿತ್ತು ಕೆನೆವಾಲಂ ಕುಡಿವಡಿತ್ತು ಉಪಚರಿಸುತ್ತಿರ್ದಳ್. ಈ ಉಪಚಾರದಿನ್ ಆತನ ಪಸಿவும் ಬಳಲ್ಕೆயும் ಮುಡಿಯೇ. ಕೆಳದಿ ನರೆದಂಬುಲಮಂ ಸವಿಯಲ್ಕೆಂದು ಮಡದಿ ಈವುತಂ ಇರೆ ಇಂತು ಸುಖ ಸಲ್ಲಾಪಂ ಗೊಳ್ತಿರ್ದರ್ ಅದೆಂತೆನೆ. ಸರಿ, ಈಗ ಈ ರೀತಿಯಾಗಿ ನೀವು ಓದೋದನ್ನು ತಯಾರಿನ ಮಾಡ್ಕೋಬೇಕು. ಸರಿ, ಈಗ ನಾನು ಇದನ್ನು ಅರ್ಥವನ್ನು ನಾನು ಹೇಳ್ತಾ ಹೋಗ್ತೀನಿ. ಕಾಡುಂ ನಾಡುಂ ಮನೋಜ್ಞಮಾಗೆ ಅಂತಂದರೆ ಕಾಡು ನಾಡು ಸುಂದರವಾಗಿರ್ತಕ್ಕಂತಹ ಸಂದರ್ಭದಲ್ಲಿ, ಸಂಪದ್ಭರಿತವಾಗಿರ್ತಕ್ಕಂತಹ ಸಂದರ್ಭದಲ್ಲಿ, ಆಗಿರುವಂತಹ ಸಂದರ್ಭದಲ್ಲಿ, ಸಂಪ್ರಾಪ್ತಮಾದ ಅಂದರೆ ಒದಗಿ ಬಂದಿರತಕ್ಕಂತಹ, ವರ್ಷಕಾಲದೊಳ್ ಒಂದು ದಿವಸ, ವರ್ಷಕಾಲ, ವರ್ಷ ಅಂತಂತಂದ್ರೆ ಏನಪ್ಪಾ ಅಂತಂದ್ರೆ ನಾವು ಮಳೆ ಅಂತ ಕರಿತೀವಿ. ವರ್ಷ ಅಂದ್ರೆ ಏನಂತ ಕರಿತೀವಿ ನಾವು? ಮಳೆ ಅಂತ ಕರಿತೀವಿ. ಓಕೆ, ವರ್ಷ ಅಂತಂದ್ರೆ ಮಳೆ. ಮಳೆಗಾಲದ ದಿವಸದಲ್ಲಿ ಒಂದು ದಿವಸಂ, ಏನು ಇಲ್ಲಿ ಒಂದು ದಿವಸ, ಒಂದು ದಿವಸ ಏನ್ ಮಾಡ್ತಾನೆ? ಬೈಗುಂಬೋಳ್ತಿ ನೋಳ್. ಬೈಗುಂಬೋಳ್ತಿ ಅಂತಂದ್ರೆ ಏನಪ್ಪಾ ಅಂತ ಹೇಳಿದ್ರೆ ಸಂಜೆ. ಸಂಜೆ ಹೊತ್ತಿನಲ್ಲಿ ಎಂದಿನಂತಿರೆ ಅಂತಂದ್ರೆ ಪ್ರತಿನಿತ್ಯವೂ ಕೂಡ ಆತ ಮುದ್ದಣ ಅರಮನೆಗೆ ಹೋಗಿ ಬರ್ತಾ ಇದ್ದ. ಆ ರೀತಿ ಓಲಗ, ಓಲಗ ಅಂತಂದ್ರೆ ರಾಜ್ಯಸಭೆ. ಎಂದಿನಂತೆ ಅಂತಂದ್ರೆ ಓಲಗ ಅಂತಂದ್ರೆ ರಾಜ್ಯಸಭೆ. ಪರಿಯೇ, ಪರಿಯೇ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಮುಗಿಯುವುದು, ಮುಗಿಯುವುದು.
ಅಂದ್ರೆ ಪೊರೆಯೆ ಅಂದ್ರೆ ಮುಗೀತು, ಅವನ ರಾಜ್ಯಸಭೆ ಮುಗಿದಾಗ. ಕಬ್ಬಿಗರ ಬಲ್ಲಹಂ ಅಂತಂದ್ರೆ ಕಬ್ಬಿಗರ ಬಲ್ಲಹವ ಯಾರಪ್ಪ ಅಂತಂದ್ರೆ ಮುದ್ದಣ. ಆ ಮುದ್ದಣ ಅರಮನೆಯಂ ಪೊರಮಟ್ಟು ಅಂದ್ರೆ ಆ ಅರಮನೆಯಿಂದ ಏನ್ ಮಾಡ್ದ ಆತ? ಹೊರಗೆ ಬಂದ. ಹೊರಗೆ ಬಂದು ನೆರೆ ವೀಧಿ ವೀಡಿದು, ನೆರೆ ವೀಧಿ, ವೀಧಿ ಈ ಪ್ರಶ್ನೆಯನ್ನ ನಿಮಗೆ ಕೇಳ್ತಾ ಹೋಗ್ತಾನೆ. ವೀಧಿ ಅಂತಂದ್ರೆ ಇಲ್ಲಿ ನಾವು ಏನಂತ ಕರಿತಾ ಹೋಗ್ತೀವಿ? ಬೀದಿ. ವೀಧಿ ಅಂತಂದ್ರೆ ಬೀದಿ. ಇದು ತತ್ಸಮ ತದ್ಭವಗೆ ಇದನ್ನ ಕೇಳ್ತಾನೆ, ಈ ಪ್ರಶ್ನೆಯನ್ನ ಕೇಳ್ತಾನೆ. ಅಂದ್ರೆ ಪಕ್ಕದ ಬೀದಿಯನ್ನ ಹಿಡ್ಕೊಂಡು ಆ ಮುದ್ದಣ ಏನ್ ಮಾಡ್ತಾನೆ? ಪೊರೆವೀಡಿಂಗೆ ಐ ತರ್ಪುದುಂ. ಪೊರೆವೀಡಿಂಗೆ ಅಂತಂದ್ರೆ ಆತ ವಾಸ ಮಾಡುವಂತಹ ಒಂದು ಸ್ಥಳಕ್ಕೆ ಆತ ಐ ತರ್ಪುದುಂ ಅಂತಂದ್ರೆ ಬರ್ತಾನೆ. ಆತ ಬರೋದನ್ನ ಮಡದಿ ಮನೋರಮೆ, ಮಡದಿಯಾಗಿರ್ತಕ್ಕಂತಹ ಮನೋರಮೆ ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ, ಮುದ್ದಣನ ಹೆಂಡತಿ ಹೆಸರು ಮನೋರಮೆ. ಆ ಮಡದಿಯಾಗಿರ್ತಕ್ಕಂಥ ಮನೋರಮೆ ದೂರದೆ ಕಂಡು ಏಳ್ದು ಅಂತಂದ್ರೆ ದೂರದಲ್ಲಿ ಆತ ಬರ್ತಾ ಇರ್ತಕ್ಕಂಥದ್ದನ್ನ ನೋಡಿ, ಆತ ನೋಡಿ ಕಂಡ ತಕ್ಷಣನೇ ಎದ್ದು ಹೇಳ್ತಾಳೆ. ಎದ್ದು ನಿಂತ್ಕೊಂಡು ಇದಿರ್ ಒಂದು ಅಂದ್ರೆ ಎದುರುಗಡೆ ಆತ ಅವಳು ಬರ್ತಾಳೆ. ಇದಿರ್ ಒಂದು ಅಂದ್ರೆ ಎದುರಿಗೆ ಬರ್ತಾಳೆ. ಕಾಲ್ಗೆ ನೀರಂ ನೀಡಿ ಅಂದ್ರೆ ಕಾಲಿಗೆ ಏನ್ ಮಾಡ್ತಾಳೆ ಅವಳು? ನೀರನ್ನ ನೀಡ್ತಾಳೆ ಮುದ್ದಣನಿಗೆ. ಮತ್ತಂ ಅಂದ್ರೆ ಮತ್ತೆ ಏನ್ ಮಾಡ್ತಾನೆ, ಮತ್ತೆ ಏನ್ ಮಾಡ್ತಾಳೆ ಅವಳು ಮನೋರಮೆ? ಕೈ ಹಿಡಿದು ಚೌಕಿಗೊಳಗೊಯ್ದು ಅಂದ್ರೆ ಕೈಯನ್ನ ಹಿಡ್ಕೊಂಡು ಚೌಕಿಗೆ ಆತ ಅಂದ್ರೆ ಚೌಕ ಅಂತಂದ್ರೆ ಈಗ ನಾವು ಏನು ಹಾಲು ಅಂತ ಕರಿತೀವಲ್ಲ, ಸೊ ಆ ಹಾಲಿಗೆ ಕರ್ಕೊಂಡು ಹೋಗ್ತಾರೆ. ಇವತ್ತಿನವ್ರು ಯಾರು ಹಂಗ್ ಮಾಡಂಗಿಲ್ಲ, ಹೌದಲ್ರಿ? ಹಾಗೇನೆ ಕೈ ಹಿಡಿದು ಚೌಕಿಗೊಳಗೊಯ್ದು ಮಣೆಯನ್ನ ಇಟ್ಟು ಕುಳ್ಳರಿಸಿ ಅವನಿಗೆ ರುಚಿಯಾಗಿರ್ತಕ್ಕಂಥ ಹಣ್ಣನ್ನ ತಿನ್ನಲಿಕ್ಕೆ ಕೊಡ್ತಾಳೆ. ಹಾಗೇನೆ ಕೆನೆವಾಲು, ಕೆನೆ ಭರಿತವಾಗಿರ್ತಕ್ಕಂಥ ಹಾಲನ್ನ ಕುಡಿಯೋದಕ್ಕೆ ಕೊಡ್ತಾಳೆ. ತಿನ್ನಲಿಕ್ಕೆ ಹಣ್ಣನ್ನ ಕೊಡ್ತಾಳೆ, ಕುಡಿಲಿಕ್ಕೆ ಹಾಲನ್ನ ಕೊಡ್ತಾಳೆ. ಉಪಚರಿಸುತ್ತಿದ್ದಳ್ ಅಂದ್ರೆ ಈ ರೀತಿಯಾಗಿ ಅವಳು ಉಪಚಾರವನ್ನ ಮಾಡ್ತಾ ಇದ್ಲು. ಈ ಉಪಚಾರದಿಂದ ಆತನ ಪಸಿவும் ಬಳಲ್ಕಿயும் ಮುಡಿಯೇ ಅಂತಂದ್ರೆ ಈ ರೀತಿಯಾಗಿ ಉಪಚಾರವನ್ನ ಮಾಡೋದ್ರಿಂದ ಅವನ ಹಸಿವೆಲ್ಲವೂ ಕೂಡ ಏನಾಯ್ತಪ್ಪ ಅಂತಂದ್ರೆ ಮುಡಿಯೇ. ಮುಡಿಯೇ ಅಂತ ಹೇಳಿದ್ರೆ ಇಲ್ಲಿ ತೀರಿ ಹೋಯಿತು ಅಂತಂದ್ರೆ, ಮುಡಿಯೇ ಅಂತಂದ್ರೆ ತೀರಿ ಹೋಯಿತು, ಮುಡಿಯೇ ತೀರಿ ಹೋಯಿತು. ಹೀಗೆ ಆ ಕೆಳದಿ, ಕೆಳದಿ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಇಲ್ಲಿ ಕೆಳದಿ ಅಂತಂದ್ರೆ ಗೆಳತಿ. ಆ ಗೆಳತಿ ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ ನರದಂಬುಲಮಂ ಅಂದ್ರೆ ಅಡಿಕೆ ಎಲೆಯನ್ನ ತಿನ್ನೋದಕ್ಕೆ ಅಂದ್ರೆ ಸವಿಯಲ್ಕೆಂದು ತಿನ್ನೋದಕ್ಕೆ ಅವಳು ಕೊಡ್ತಾಳೆ. ಮಡದಿ ಉತ್ತಮಿರೆ ಅಂದ್ರೆ ಹೆಂಡತಿ ಕೊಡ್ತಾಳೆ. ಹೀಗೆ ಅವ್ರು ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ ಇಂತು ಸುಖ ಸಲ್ಲಾಪಂ ಗೊಳತಿರ್ದರ ಅಂತಂದ್ರೆ ಈ ರೀತಿಯಾಗಿ ಸುಖ ಸಲ್ಲಾಪವನ್ನ ಮಾಡ್ತಾ ಇದ್ರು. ಸರಿ, ಅವಾಗ ಮನೋರಮೆ ಕೇಳ್ತಾಳೆ, ಏನಪ್ಪಾ ಅಂತಂದ್ರೆ ಅಡ್ಕಿಲೆಯನ್ನು ತಿನ್ನಾಕ ಕೊಟ್ಟು ಆಮೇಲೆ ಕೇಳ್ತಾಳೆ, ಏನಂತ? ಮೆಲ್ನುಡಿ ನೋಳ್ಪು ಈ ಪಗಲ್ಗಳೆಂತ ಪಿರಿಯವು, ಪಗಲುಂ ಇರುಳುಂ ಸುರಿಯುವ ಬಲ್ಸೋನೆಯ ಜಿನುಂಗತ್ತಣಿನ್ ಎನ್ನ ಬಗೆಯಂ ಬೇಸರ್ತದು. ಅಂತದರಿನ್ ಏನಾನು ಒಂದು ನಲ್ಗತೆಯಂ ಪೇಳ. ನೋಡ್ರಿ ಎಷ್ಟು ಚೆನ್ನಾಗಿ ಹೇಳ್ತಾಳೆ ನೋಡ್ರಿ. ಏನಂತ ಕೇಳ್ತಾ ಇದ್ದಾಳೆ ಅವಳು? ನೋಡು, ಈ ಹಗಲುಗಳು ತುಂಬಾ ದೀರ್ಘವಾಗಿರ್ತಕ್ಕಂಥವು. ಪಿರಿಯವು ಅಂತಂದ್ರೆ ಏನಪ್ಪಾ ಅಂತಂದ್ರೆ ಇಲ್ಲಿ ದೀರ್ಘ, ತುಂಬಾ ದೀರ್ಘವಾಗಿರ್ತಕ್ಕಂಥವು. ಈ ಹಗಲೆನ್ನದೆ ರಾತ್ರಿ ಎನ್ನದೆ ಬಲ್ಸೋನೆ ಮಳೆ ಏನಾಗ್ತಾ ಇದೆ, ಸುರಿತಾ ಇದೆ, ಜಿನುಗೂಡ್ತಾ ಇದೆ. ಹಾಗಾಗಿ ನನ್ನ ಮನಸ್ಸು, ನನ್ನ ಬಗೆ, ಬಗೆ ಅಂತಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಬಗೆ ಅಂತ ಹೇಳಿದ್ರೆ ಇಲ್ಲಿ ಮನಸ್ಸು. ಓಕೆ, ಮನಸ್ಸು, ನನ್ನ ಮನಸ್ಸಿಗೆ ಬೇಸರ್ತದು. ಬೇಸರ್ತದು ಅಂದ್ರೆ ನನ್ನ ಮನಸ್ಸಿಗೆ ತುಂಬಾ ಬೇಸರವಾಗಿದೆ. ಹಾಗಾಗಿ ಅಂತದರಿನ್ ಅಂದ್ರೆ ಹಾಗಾಗಿ, ಏನಾನು ಒಂದು ಅಂದ್ರೆ ಯಾವುದಾದ್ರೂ ಒಂದು, ನಲ್ಗತೆಯಂ, ನಲ್ಗತೆ ಅಂತಂದ್ರೆ ಒಳ್ಳೆಯ ಕತೆ, ಒಳ್ಳೆಯ ಒಂದು ಕಥೆಯನ್ನ ನೀನು ನನಗೆ ಹೇಳ ಅಂತ ಹೇಳ್ಬಿಟ್ಟು ಅವಳು ಏನ್ ಮಾಡ್ತಾ ಇದ್ದಾಳೆ, ಮನೋರಮೆ ತನ್ನ ಗಂಡನನ್ನ ಕೇಳ್ತಾ ಇದ್ದಾಳೆ. ಓಕೆ, ಇವತ್ತಿನ ತರಗತಿ ನಿಮಗೆಲ್ಲರಿಗೂ ಅರ್ಥ ಆಯ್ತಾ ಮಕ್ಕಳೇ? Thank you.